ಹಾಯ್ ಗೈಸ್, ವೀಕ್ಷಕರೇ ನಮಸ್ಕಾರ. ಇವತ್ತು ಒಂದು ಬೆಂಗಳೂರಿನಲ್ಲಿ ನಾವಿರೋ ಅಂಥ ಏರಿಯಾದಲ್ಲಿ ಒಂದು ಮಂದಿರದ ಸಾಯಿಬಾಬಾ ಮಂದಿರ ಬಳಿ ಇದೆ. ಇದು ಏನು ಕಾಯಿ ಅಂತ ಕಮೆಂಟ್ ಮಾಡಿ ತಿಳಿಸ್ಬೇಕು. ಅಂದರೆ ಇಷ್ಟು ದಪ್ಪ ಕಾಯಿ ಬಿಟ್ಟಿದೆ, ಜೋಲಿದೆ. ಇದು ತಿನ್ನೋಕ್ಕೂ ಯೂಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಇವತ್ತು ಬಂದೆ ನೋಡಿ, ಬುಡದಿಂದ ಕೆಳಿಕನ ನೋಡಿ, ಬುಡದಿಂದ ಕೊನೆ ಬುಡ ಮ್ಯಾಲವರೆಗೂ ಹಂಗೆ ಐತೆ ಕಾಯಿ ನೋಡಿ, ಜೋಲೆ ಐತೆ. ಇದೇನು ಕಾಯಿ ಅಂತ ನೀವು ಕಮೆಂಟಲ್ಲಿ ತಿಳಿಸಿದರೆ ನಿಮಗೆ 11 ವರ್ಷ ನೀವೇನು ಅಂದ್ಕೊಂಡಿದ್ದೀರಾ, 11 ವರ್ಷ ನಿಮಗೆ ಸಕ್ಸಸ್ ಸಿಗುತ್ತಂತೆ ಇದು. ಇದ್ರದ್ದು ಕಮೆಂಟ್ ಮಾಡಿ ಇಂಥ ಗಿಡ ಇಂಥ ಕಾಯಿ ಅಂತ ತಿಳಿಸಿದರೆ 11 ವರ್ಷ ಸುಖ ಜೀವನದಲ್ಲಿ ನಿಮ್ಗೆ ಯಾವುದೇ ಆಜ್ಞೆ ತಡಂಕಗಳು ಜಗಳ ಯಾವುದು ಬರದೆ 11 ವರ್ಷ ನಿಮಗೆ ಸುಖ ಸಂಪತ್ತು ಜೀವನ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನೀವು ಏನು ಹೇಳ್ತೀರ ಇದು ಕಮೆಂಟ್ ಮಾಡಿ ತಿಳಿಸಿದರೆ ನಿಮಗೂ 11 ವರ್ಷ ಒಳ್ಳೆ ಫಲಿತಾಂಶ ಸಿಗುತ್ತಂತೆ. ಎಲ್ಲರಿಗೂ ಶೇರ್ ಮಾಡಿ. ಇದು ಯಾರಿಗೇನಾನ ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ ವೀಕ್ಷಕರೇ. ಏನು ಇದು ಕಾಯಿ ಅನ್ನೋದನ್ನ ತಿಳಿಸ್ಕೊಟ್ರೆ ನಿಮಗೆ ತುಂಬ ಫಲಿತಾಂಶ ಸಿಗುತ್ತಂತೆ. ಅಷ್ಟು ಭಾರಿ ಒಳ್ಳೆಯದಂತೆ ಇದು. ಏನು ಅಂತ ನೀವು ಕಮೆಂಟ್ಗಳಲ್ಲಿ ತಿಳಿಸ್ಕೊಡ್ಬೇಕು. ಅಂದರೆ ನೋಡಿ, ಇದು ಅಷ್ಟು ಕಾಯಿಗಳು ಜೋಲಿರುತ್ತೆ, 365 ದಿನವೂ ಇರುತ್ತೆ. ಅದಕ್ಕೆ ಈ ಬೀಜ ತಗೊಂಡೋಗಿ ನೀವು ಇಕ್ಬೋದು ಅಂತ ಹೇಳ್ತಾ ವಿಶೇಷ ಕಾರ್ಯಕ್ರಮ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.